SRI GURUCHARITHRAE ADHYAYA 47. ಶ್ರೀ ಗಣೇಶಾಯ ನಮಃ. ಶ್ರೀ ಸರಸ್ವತ್ಯೇ ನಮಃ. ಶ್ರೀ ದತ್ತಾಯ ಗುರುವೇ ನಮಃ. ನಂತರ ಇನ್ನೇನು ಲೀಲೆಗಳನ್ನು ತೋರಿಸಿದರೋ ಹೇಳಿರೆಂದು ನಾಮಧಾರಕನು ಕೇಳಿಕೊಳ್ಳಲು ಸಿದ್ಧರು ಈ ರೀತಿ ಹೇಳಿದರು. ವತ್ಸ, ನೀನೆಷ್ಟೋ ಅದೃಷ್ಟವಂತನು. ಮಳೆ ಬರುವ ಮೊದಲು ತಣ್ಣಗೆ ಗಾಳಿ ಬೀಸುವ ಹಾಗೆ ಶ್ರೀ ಗುರುಗಳ ಅನುಗ್ರಹದ ಮಳೆ ಬರುವ ಮೊದಲು ಗುರು ಕತೆಗಳಲ್ಲಿನ ಆಸಕ್ತಿಯುಂಟಾಗುವುದು ಸಹಜ. ಒಂದು ಸಲ ದೀಪಾವಳಿ ಹಬ್ಬಕ್ಕೆ ಮೊದಲು ಶ್ರೀ ಗುರುಗಳ ದರ್ಶನಕ್ಕೆ ಬಂದ 7 ಗ್ರಾಮಗಳ ಜನರು ಧನತ್ರಯೋದಶಿ ದಿವಸದಂದು ತಮ್ಮ ತಮ್ಮ ಗ್ರಾಮಗಳಿಗೆ ಬನ್ನಿರೆಂದು ಆಹ್ವಾನಿಸಲು ಪ್ರಯತ್ನಿಸುತ್ತಾ, ಗುರುಮೂರ್ತಿಗಳೇ, ದಯವಿಟ್ಟು ತಾವು ನಮ್ಮ ಗ್ರಾಮಕ್ಕೆ ಬರಬೇಕು ಎಂದು ಪ್ರಾರ್ಥನೆ ಸಲ್ಲಿಸಿದರು. ಶ್ರೀ ಗುರುಗಳು ಅವರ ಪ್ರಾರ್ಥನೆಗಳನ್ನೆಲ್ಲ
ಕೇಳಿ ಒಬ್ಬೊಬ್ಬರೊಡನೆಯೂ.
ಪ್ರತ್ಯೇಕವಾಗಿ ಮಾತನಾಡಿ, ನಿಮ್ಮ ಗ್ರಾಮಕ್ಕೇ ಬರುತ್ತೇನೆ, ಆದರೆ ಈ ವಿಷಯವನ್ನು ಯಾರಿಗೂ ಹೇಳಬೇಡಿ ಎಂದು ಒತ್ತಿ ಹೇಳಿದರು. ಅವರೆಲ್ಲ ಸಂತೋಷದಿಂದ ಹೊರಟು ಹೋದ ಮೇಲೆ ಮಠದಲ್ಲಿದ್ದ ಭಕ್ತರೆಲ್ಲ, ಸ್ವಾಮಿ, ಧನತ್ರಯೋದಶಿ ಪರ್ವದಿನದಂದು ತಾವು ಮಠದಲ್ಲಿಲ್ಲದೆ ಹೋದರೆ ನಾವು ಯಾರನ್ನು ಪೂಜಿಸಬೇಕು? ತಾವು ಎಲ್ಲಿಗೂ ಹೋಗಬೇಡಿ ಎಂದು ಪ್ರಾರ್ಥಿಸಿದರು. ಸ್ವಾಮಿಗಳೆಂದರು, ಸರಿ ಬಿಡಿ, ನಾನು ಎಲ್ಲಿಗೂ ಹೋಗುವುದಿಲ್ಲ, ಇಲ್ಲೇ ಇರುತ್ತೇನೆ. ಆ ಪರ್ವ ದಿನದಂದು ಮಠದಲ್ಲಿ ಗುರುಗಳು ಪೂಜೆಗಳನ್ನು ಸ್ವೀಕರಿಸುತ್ತಲೇ 7 ಗ್ರಾಮಗಳಲ್ಲೂ 7 ರೂಪಗಳಲ್ಲಿ ಪೂಜೆಗಳನ್ನು ಸ್ವೀಕರಿಸಿದರು. ಈ ವಿಷಯವು ಸ್ವಲ್ಪ ದಿವಸಗಳು ಗುಪ್ತವಾಗಿಯೇ ಇತ್ತು. ನಂತರ ಆಯಾ ಗ್ರಾಮಗಳ ಭಕ್ತರು ಕಾರ್ತೀಕ ಹುಣ್ಣಿಮೆಯ ಉತ್ಸವಗಳಲ್ಲಿ ಗಂಧರ್ವಪುರಕ್ಕೆ ಬರಲು ಅವರವರ ಗ್ರಾಮಗಳಲ್ಲಿ ಶ್ರೀ ಗುರುಗಳನ್ನು ಸತ್ಕರಿಸಿದ ವೈಭವವನ್ನು ಹೇಳಿಕೊಳ್ಳುತ್ತಿದ್ದರೆ ನಿಜವಾದ ವಿಷಯ ಬಯಲಿಗೆ ಬಂತು. ಮಠದಲ್ಲಿರುವವರು, ನಿಮಗೇನು ಹುಚ್ಚ, ಶ್ರೀ ಗುರುಗಳು ಆ ದಿವಸ ಎಲ್ಲಿಗೂ ಹೋಗಲಿಲ್ಲ, ಇಲ್ಲೇ ಇದ್ದು ಭಕ್ತರ ಪೂಜೆಗಳನ್ನು ಸ್ವೀಕರಿಸಿದರು ಎಂದರು. ಶ್ರೀ ಗುರುಗಳಿಗೆ ನಮಸ್ಕರಿಸಿ ಆಶ್ಚರ್ಯದಿಂದ ಎಲ್ಲರೂ, ಸ್ವಾಮಿ, ಆ ದಿನ ನಿಜವಾಗಿಯೂ ತಾವು ಯಾವ ಗ್ರಾಮದಲ್ಲಿದ್ದಿರಿ ಎಂದು ಪ್ರಶ್ನಿಸಿದರು. ಶ್ರೀ ಗುರುಗಳು ನಕ್ಕು, ನಾವು ಎಲ್ಲಾ ಕಡೆಯೂ ಇರುತ್ತೇವೆಂದು ಅರಿತುಕೊಳ್ಳಲಾರಿರಾ ಎಂದರು. ಎಲ್ಲರೂ ಶ್ರೀ ಗುರುಗಳ ಮಹಿಮೆಗೆ ಆಶ್ಚರ್ಯಪಟ್ಟರು ಎಂದು ಸಿದ್ಧರು ಹೇಳಿದರು. ನಾಮಧಾರಕ, ಶ್ರೀ ಗುರುಗಳು ನಮ್ಮ ತಾಯಿಗೆ ಪುನರ್ದರ್ಶನವೀಯಲು ತಮ್ಮ ಜನ್ಮಸ್ಥಳಕ್ಕೆ ಹೋದಾಗ ಆ ಊರಿನವರೆಲ್ಲರೂ ಶ್ರೀ ಗುರುಗಳನ್ನು ಭಿಕ್ಷೆಗೆ ಆಹ್ವಾನಿಸಲು ಹಲವಾರು ರೂಪಗಳಲ್ಲಿ ಎಲ್ಲರ ಮನೆಗಳಲ್ಲೂ ಪೂಜೆ ಭಿಕ್ಷೆ ಸ್ವೀಕರಿಸಿದರು. ಅವರಿಗೆ ಸಾಧ್ಯಾಸಾಧ್ಯಗಳಿಲ್ಲ. ಅಲ್ಲದಿದ್ದರೆ ನಿನ್ನೆಯ ಘಟನೆ ಇಂದಿಗೆ ಕಥೆಯಾಗಿ ಬದಲಾಗುತ್ತದೆ, ಸ್ವಲ್ಪ ಕಾಲದ ನಂತರ ಮರೆಯಾಗಿ ಹೋಗುತ್ತದೆ. ಆದರೆ ಮಹಿಮೆ ಎನ್ನುವುದು ಅವರ ಕಲ್ಯಾಣ ಗುಣ. ಅದು ಅಜ್ಞಾನವನ್ನು ತೊಡೆದು ಜ್ಞಾನವನ್ನು ಬೆಳಕಿಗೆ ತರಲು ಉಪಕರಿಸುತ್ತಾ ಇರುತ್ತದೆ. ಶ್ರೀ ಗುರುಗಳ ಮಹಿಮೆಯನ್ನೊಳಗೊಂಡ ಈ ಲೀಲೆಗಳು ಹೇಳುವವರ ಪಾಪಗಳನ್ನು, ಕೇಳುವವರ ದೋಷಗಳನ್ನು ನಿರ್ಮೂಲ ಮಾಡಿ ಪುಣ್ಯವನ್ನು ಗಳಿಸಲು ಸಹಕರಿಸುತ್ತದೆ ಎಂದು ಹೇಳಿದರು. ಇಲ್ಲಿಗೆ 47ನೇ ಅಧ್ಯಾಯವು ಸಮಾಪ್ತಿಯಾಯಿತು. ಜೈ ಗುರುದೇವ ದತ್ತ.